ಇನ್ನು ರಾಜ್ಯದ ಹಲವೆಡೆ ಇಂದು ಭಾರಿ ಮಳೆಯ ಮುನ್ಸೂಚನೆ ಇದೆ. ಉತ್ತರ ದಕ್ಷಿಣ ಕರಾವಳಿ ಭಾಗದಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಇಂದು ಮತ್ತು ನಾಳೆ ಕರಾವಳಿ ಭಾಗದಲ್ಲಿ ಭಾರಿ ಮಳೆ ಆಗುವಂತಹ ಸಾಧ್ಯತೆ ಇದೆ. ಹಾಗೆ 4 ದಿನ ಉತ್ತರ ಒಳನಾಡು, ದಕ್ಷಿಣ ಒಳನಾಡಿನಲ್ಲಿ ಮಳೆ, ಎಲ್ಲ ಕಡೆಗಳಲ್ಲಿ ಕೂಡ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಲಘು ಪ್ರವಾಹ, ನೈಸರ್ಗಿಕ ಸಮಸ್ಯೆ ಆಗ್ಬೋದು ಅಂತ 4 ದಿನ ಉತ್ತರ ಒಳನಾಡು ಹಾಗೇನೆ ದಕ್ಷಿಣ ಒಳನಾಡಿನಲ್ಲಿ ಎಲ್ಲ ಕಡೆ ಕೂಡ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಲಘು ಪ್ರವಾಹ, ನೈಸರ್ಗಿಕ ಸಮಸ್ಯೆ ಎದುರಾಗುವಂಥ ಮುನ್ಸೂಚನೆ, ತಯಾರಾಗಿರಿ ಯಾವುದಕ್ಕೂ ಕೂಡ ಅಂತ ಹೇಳಿ. ಜೊತೆಗೆ ನದಿ ತೀರದ ಪ್ರದೇಶದಲ್ಲಿರ್ಬೋದು, ತಗ್ಗು ಪ್ರದೇಶ, ರಸ್ತೆಗಳಲ್ಲಿ, ಬಹಳ ಮುಖ್ಯವಾಗಿ ಈ ಅಂಡರ್ ಪಾಸ್ಗಳಲ್ಲಿ ಎಲ್ಲ ಕಡೆ ಕೂಡ ಬೆಂಗಳೂರು ಸೇರಿದ ಹಾಗೆ ಈಗ 4 ದಿನಗಳ ಮಳೆ ಬರುವಂಥದ್ದು. ಅದರಲ್ಲೂ ಉತ್ತರ ಒಳನಾಡು, ದಕ್ಷಿಣ ಒಳನಾಡು, ಕರಾವಳಿ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಎಲ್ಲ ಕಡೆ ಕೂಡ ಹೆಚ್ಚಿನ ಮಳೆ ಆಗಬಹುದು ಅನ್ನೋ ಈಗ ಸೂಚನೆ ಇದೆ, ಮುನ್ಸೂಚನೆ ಸಿಕ್ಕಿದೆ. ಸೊ ರಾಜ್ಯದ ಹಲವೆಡೆ ಇಂದು ಮಳೆ ಮುನ್ಸೂಚನೆ, 4 ದಿನ ಉತ್ತರ ಒಳನಾಡು ಹಾಗೆಯೇ ದಕ್ಷಿಣ ಒಳನಾಡಿನಲ್ಲಿ ಮಳೆ ಆಗ್ಬೋದು ಅಂತ. ಸೊ ಈಗ ಸದ್ಯಕ್ಕೆ 4 ದಿನಗಳ ಅಲರ್ಟ್ ಇದೆ. ಇಷ್ಟು ದಿನಗಳ ಕಾಲ ಸೆಕೆ
ತೇಜು ಕುಮಾರ್ ಫಾರ್ಮ್ ಎಕ್ವಿಪ್ಮೆಂಟ್ ಬಿಸ್ನೆಸ್ ಮಾಡಿ ವರ್ಷಕ್ಕೆ 25 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇತ್ತು, ಬೇಸಿಗೆಯ ಒಂದು ತಾಪ ಎಲ್ಲರನ್ನೂ ಕೂಡ ಕಂಗೆಡಿಸಿತ್ತು, ಯಾವಾಗ ಮಳೆ ಬರುತ್ತೆ ಅಂತ. ಆದರೆ ಈಗ ಮಳೆ ಶುರುವಾಗಿದೆ. ಒಂದು ರೀತಿ ಸಂತಸ, ಇನ್ನೊಂದು ಕಡೆ ಕೆಲವೊಂದಷ್ಟು ಕಡೆ ಬೆಳೆ ತೊಂದರೆ ಆಗ್ತಾ ಇದೆ. ಯಾಕಂದರೆ ಬಾಳೆ ಬೆಳೆ ಎಲ್ಲವೂ ಕೂಡ ಬರುವಂಥದ್ದಿತ್ತು, ಮಾವಿನ ಹೂವಿನ ಸೀಸನ್ ಇತ್ತು, ಇದೆಲ್ಲವಕ್ಕೂ ಕೂಡ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಸೊ ಲಘು ಪ್ರವಾಹ ಆಗ್ಬೋದು, ನೈಸರ್ಗಿಕ ವೈಪರೀತ್ಯಗಳಾಗ್ಬೋದು. ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಒಂದಷ್ಟು ಜಿಲ್ಲೆಗಳಿಗೆ ಈಗ ಸೂಚನೆಯನ್ನು ನೀಡಲಾಗಿದೆ. ಅದರಲ್ಲೂ ಕರಾವಳಿ ಭಾಗದಲ್ಲಿ ಮೀನುಗಾರಿಕೆ ವಿಚಾರಕ್ಕೆ ಸಂಬಂಧಪಟ್ಟಾಗೆಲ್ಲ ಅಲರ್ಟ್ ಇದೆ. ಒಂದು ಕಡೆ ಹುಬ್ಬಳ್ಳಿಯ ಪರಿಸ್ಥಿತಿ ಬೇರೆ ರೀತಿಯಾಗಿದೆ. ನಿನ್ನೆ ಸುರಿದಂಥ ಮಳೆಯಿಂದಾಗಿ ಹುಬ್ಬಳ್ಳಿ ಅಕ್ಷರಶಃ ನಲುಗಿ ಹೋಗಿತ್ತು. ಎಲ್ಲಿ ನೋಡಿದ್ರೂ ಕೂಡ ಸಮಸ್ಯೆ, ನೀರು, ರಸ್ತೆಗಳೆಲ್ಲವೂ ಕೂಡ ಕವರ್ ಆಗಿದ್ವು ನೀರಿನಿಂದ. ಮಳೆ ಅಬ್ಬರಕ್ಕೆ ಕಮರ್ಷಿಯಲ್ ಕಾಂಪೌಂಡ್ ಕೂಡ ಕುಸಿತ ಆಗಿದೆ. ಹುಬ್ಬಳ್ಳಿ ಕಿಮ್ಸ್ ಹಿಂಭಾಗದ ಕಮರ್ಷಿಯಲ್ ಕಾಂಪ್ಲೆಕ್ಸ್ನಲ್ಲಿ ಕಾಂಪೌಂಡ್ ಕುಸಿದು ಬಿದ್ದಿದೆ. ಧಾರಾಕಾರವಾಗಿ ನಿರಂತರ ಮಳೆ ಬಂದಂತಹ ಕಾರಣ ಕಾಂಪೌಂಡ್ ಕುಸಿದು ಹೋಗಿದೆ. ಕಿಮ್ಸ್ನಿಂದ ಅತಿ ಹೆಚ್ಚು ನೀರು ಹರಿದು ಬಂದು ಸಮಸ್ಯೆ ಆಗಿರೋದು. ಅಪಾರ ಪ್ರಮಾಣದ ನೀರು ನುಗ್ಗಿ ಕಾಂಪೌಂಡ್ ಗೋಡೆ ಕುಸಿದಿದೆ. ಸೊ ಕಾಂಪ್ಲೆಕ್ಸ್ಗೆ ನೀರು ನುಗ್ಗುವಂಥ ಒಂದು ತಪ್ಪಿಸೋದಕ್ಕೆ ಸ್ಥಳೀಯರು ಮನವಿ ಮಾಡ್ತಿದ್ದಾರೆ. ದಯವಿಟ್ಟು ಈ ಬೇಸ್ಮೆಂಟ್ಗೆಲ್ಲ ನೀರು ಬರದಿರೋ ಹಾಗೆ ಸ್ವಲ್ಪ ವ್ಯವಸ್ಥೆ ಮಾಡಿ ಅಂತ ಹುಬ್ಬಳ್ಳಿ Dharwad ಪಾಲಿಕೆ ಅಧಿಕಾರಿಗಳಿಗೆ ಸ್ಥಳೀಯರು ಈಗ ಮನವಿ ಮಾಡ್ತಿದ್ದಾರೆ. ನೋಡ್ತಾ ಇದ್ದೀರಾ, ನೀರಿನ ಜೊತೆಗೆ ಕೆಸರು ಎಲ್ಲವೂ ಕೂಡ ಬಂದು ಬೇಸ್ಮೆಂಟ್ನಲ್ಲಿ ಸೇರ್ಕೊಂಡಿದೆ.
ಇನ್ನು ಮಳೆ ಅವಾಂತರ ಸಾಕಷ್ಟು ಜಿಲ್ಲೆಗಳಿಗೆ ಹೊಡೆತ ಕೊಡುವಂತಹ ಸಾಧ್ಯತೆಗಳಿವೆ. ಅದರಲ್ಲೂ ಚಿಕ್ಕಮಗಳೂರಿನಲ್ಲಿ ಒಂದ್ ಕಡೆ ಮಳೆ, ಮತ್ತೊಂದು ಕಡೆ ನೀರಿಗಾಗಿ ಹಾಹಾಕಾರ. ನೀರಿಗಾಗಿ ಮಧ್ಯರಾತ್ರಿವರೆಗೂ ಕೂಡ ಕಾದು ಕುಳಿದಂಥ ಗ್ರಾಮಸ್ಥರು ಅಲ್ಲಿ ಜನರು. ಅಜ್ಜಂಪುರ ತಾಲೂಕಿನ ಕೆಂಚಪುರ ಗ್ರಾಮದಲ್ಲಿ ನೀರಿಗಾಗಿ ಸಾಕಷ್ಟು ಬವಣೆ ಇದೆ, ತೊಂದರೆ ಇದೆ. Chikmagaluru ಜಿಲ್ಲೆ ಅಜ್ಜಂಪುರ ತಾಲೂಕಿನ ಕೆಂಚಪುರ ಟ್ಯಾಂಕರ್ ನೀರಿಗಾಗಿ ಕಾದು ಕುಳಿತಿರುವಂತಹ ಗ್ರಾಮದ ಜನರು. ಕಳೆದ 2 ತಿಂಗಳಿಂದ ಕುಡಿಯುವ ನೀರಿಗಾಗಿ ಜನ ಇಲ್ಲಿ ಪರದಾಡ್ತಿದ್ದಾರೆ. 200ಕ್ಕೂ ಹೆಚ್ಚು ಮನೆಗಳಿರುವಂತಹ ಕೆಂಚಪುರದಲ್ಲಿ ಪರದಾಟ. 2 ತಿಂಗಳಾಯಿತು ನೀರಿನ ಸಮಸ್ಯೆ. ಒಂದ್ ಕಡೆ ಚಿಕ್ಕಮಗಳೂರಿನ ಈ ಮಲೆನಾಡು ಭಾಗ ಏನಿದೆ ಅಲ್ಲಿ ಮಳೆ ಇದೆ, ಮಳೆ ಆಗ್ತಾ ಇದೆ. ಆದರೆ ಈ ಅರೆಮಲೆನಾಡು ಭಾಗ, ಬಯಲುಸೀಮೆ ಭಾಗ ಏನಿದೆ ಆ ಕಡೆ ನೀರಿನ ಸಮಸ್ಯೆ ಇದೆ. ರಾಜ್ಯದ ಒಂದ್ ಕಡೆ ಮಳೆ, ಮತ್ತೊಂದು ಕಡೆ ಹಾಹಾಕಾರ. ಸೊ ಅಜ್ಜಂಪುರ ಎಲ್ಲ ಬರುವಂಥದ್ದು ಈ ಎಕ್ಸಾಕ್ಟ್ ಮಲೆನಾಡು ಭಾಗ ಏನಿದೆ ಅದಕ್ಕಿಂತ ದೂರದಲ್ಲಿರುವಂಥ ಪ್ರದೇಶ ಇವೆಲ್ಲವೂ ಕೂಡ. ಸೊ ಈ ಭಾಗದಲ್ಲಿ ಈಗ ನೀರಿನ ಸಮಸ್ಯೆ ಇದೆ. ನೀವು ನೋಡ್ಬೋದು ದೃಶ್ಯದಲ್ಲಿ ಎಷ್ಟು ಕೊಡಗಳಿವೆ, ಎಲ್ಲವನ್ನು ಕೂಡ ತಂದು ಮಧ್ಯರಾತ್ರಿವರೆಗೂ ಕೂಡ ಕಾದಿದ್ದಾರೆ. ಆದರೆ ಒಂದು ತೊಟ್ಟು ನೀರು ಬಂದಿಲ್ಲ. ಸೊ ಕೆಂಚಪುರ ಗ್ರಾಮ ಇದು. ಮಹಿಳೆಯರು ಈಗ ಬಿಂದಿಗೆಗಳನ್ನು ಹಿಡಿದು ಅಲ್ಲಿ ಗಂಟೆಗಟ್ಟಲೆ ಕಾಯುವಂಥ ಪರಿಸ್ಥಿತಿ. ನೋಡಿ, ಇಂಥ ಒಂದಷ್ಟು ತೊಟ್ಟಿಗಳಿರುತ್ತೆ ಅಲ್ಲಿ, ಅದರಲ್ಲಿ ನೀರನ್ನು ಬಿಡುವಂಥದ್ದು ಇರುತ್ತೆ, ಅಲ್ಲಿಂದ ಮತ್ತೆ ನೀರನ್ನು ತೆಗೆದುಕೊಂಡು ಹೋಗ್ತಾರೆ. ಆದರೆ ಅಲ್ಲಿಗೆ ಇನ್ನೂ ಕೂಡ ನೀರು ಬಂದಿಲ್ಲ. ಸೊ ಮಧ್ಯರಾತ್ರಿವರೆಗೂ ಕೂಡ ನೀರಿಗಾಗಿ ಜನ ಕಾಯಬೇಕಾಯ್ತು.
ಭಯಂಕರ ಪರಿಸ್ಥಿತಿ.
ಇನ್ನು ದಾವಣಗೆರೆಯಲ್ಲಿ ಮಳೆಗಾಗಿ ಮಹಾರುದ್ರ ಯಾಗ. ಹರಿಹರ ತಾಲೂಕಿನ ಮಲೆಬೆನ್ನೂರಿನಲ್ಲಿ ಯಾಗ. ಮಳೆ ಇಲ್ಲದೆ ಈಗ ಜನ ಇಲ್ಲಿ ತತ್ತರಿಸಿ ಹೋಗಿದ್ದಾರೆ. ಸೊ ಆ ಕಾರಣಕ್ಕೇನೆ ಇಲ್ಲಿ ಮಳೆ ಆಗಲಿ ಅಂತ ನಾವು ನೆನ್ನೆಯಷ್ಟೇ ಅಡಿಕೆ ತೋಟದ ದೃಶ್ಯಗಳನ್ನು ತೋರಿಸ್ತಾ ಇದ್ವಿ, ಹೇಗೆ ಸಂಪೂರ್ಣ ಒಣಗಿ ಹೋಗಿದೆ ಮರಗಳು ಅಂತ ಹೇಳಿ. ಸೊ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮಳೆ ಇಲ್ಲದೆ ಈಗ ಸಮಸ್ಯೆ ಆಗ್ತಿರೋದ್ರಿಂದ ಒಂದು ಮಹಾರುದ್ರ ಯಾಗ ಮಾಡಿದರೆ ಮಳೆ ಬರ್ಬೋದು ಅನ್ನೋ ನಂಬಿಕೆಯಿಂದ ಉತ್ತಮ ಮಳೆ ಆಗುವಂತೆ ಈ ಒಂದು ಯಾಗವನ್ನು ಮಾಡಲಾಗ್ತಾ ಇದೆ. ಸೊ ನೂರಾರು ದಂಪತಿ, 60ಕ್ಕೂ ಹೆಚ್ಚು ಪುರೋಹಿತರು ಇದರಲ್ಲಿ ಭಾಗಿಯಾಗಿದ್ದಾರೆ. ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಈ ಒಂದು ಯಾಗವನ್ನು ನಡೆಸಲಾಗಿದೆ. ಯಾಕಂದರೆ ದಾವಣಗೆರೆ ಈ ಬಾರಿ ಮಳೆ ಇಲ್ಲದೆ ತತ್ತರಿಸ್ತಾ ಇದೆ. ಸೊ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನೋಡ್ತಾ ಇದ್ರೆ ಬಹಳ ದೊಡ್ಡ ಮಟ್ಟದಲ್ಲೇ ಈ ಒಂದು ಯಾಗವನ್ನು ಅಲ್ಲಿ ಆಯೋಜಿಸಲಾಗಿದೆ. ಮಳೆ ಇಲ್ಲದೆ ಇರೋ ಕಾರಣ ರೈತರು ಜಾನುವಾರುಗಳಲ್ಲಿ ತತ್ತರಿಸಿದ್ದಾರೆ. ಆದರೆ ಇನ್ನೊಂದು